ಸುಮಾರು 55-60 ವರ್ಷಗಳಿಂದಲೂ ಏನು ರೈತರುಗಳು ತಿಳಿದಲೆ ಓದಿ ಇಲ್ಲದೆ ರೈತರುಗಳು ಏನು ಬಲಿಯಾಗ್ತಾಯಿದಾರೋ, ಜಾಯಿಂಟ್ ಸರ್ವೆ ಆದೇಶ ಮಾಡಿ ಆದೇಶಗಳು ಸುಮಾರು ಕಡೆಯಿಂದ ಕಂದಾಯದಾರರಿಗೂ ಕಳಿಸಿದ್ದೀವಿ, ಅರಣ್ಯದಾರರಿಗೂ ಕಳಿಸಿದ್ದೀವಿ. ಈ 3 ವರ್ಷಗಳು ಆದೇಶಗಳು ಕಳಿಸಿದ್ರು ಸಹಿತ ಅವರು ಯಾವುದೇ ರೀತಿ ತಪ್ಪುಗಳು ಮಾಡಿರೋ ಕಾರಣದಿಂದ ಭಯ ಪಟ್ಕೊಂಡು ಸುಮ್ಮನೆ ಎದುರಿಸ್ಕೊಂಡು ಭಯಪಡಿಸ್ಕೊಂಡು ಸುಮ್ಮ ಮಾಡೋಕ್ಕೆ ಓಡಾಡ್ತಾರವೇನ, ನಮ್ಮನ್ನು ಅವ್ರ ಅಂದಿಗೆ ಹೊಂದ್ಸ್ಕೊಳಕ್ಕೆ ಓಡಾಡ್ತಾರವೇನ, ಈ ತಪ್ಪಾದ ದಾಖಲೆಗಳು ಸ್ಪಾಟ್ಗಳನ್ನ ಬಗೆಹರ್ಸೋಕೆ ಮುಂದೆ ಬರ್ತಾಯಿಲ್ಲ. ಇದನ್ನು ಎಲ್ಲರೂ ಕೈ ಜೋಡಿಸಿ ಇದನ್ನು ಸರಿಪಡಿಸಿ ಬೇಗ ಸರಿಪಡಿಸಿ ಅನುಕೂಲ ಮಾಡಿ ಅವ್ರ ಹಕ್ಕನ್ನ ಅವ್ರು ಪಡೆದು ನೆಮ್ಮದಿ ಜೀವನ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿ ನಾನು ಒಂದು ಬೇಡಿಕೆ.
ನಾವೆಲ್ಲರೂ ತರೀಕೆರೆ ತಾಲೂಕು, Chikkamgaluru ಡಿಸ್ಟಿಕ್ಕು, ಲಿಂಗದಳ್ಳಿ ಹೋಬಳಿ, ನಂದಿ ಗ್ರಾಮದಲ್ಲಿ ಇರುವಂಥ ವಾಸಿಗಳು. ನಾವು ಬಂದಿರೋಂಥ ವಿಷಯ ಇಲ್ಲಿ ಏನು ಅಂತ ಹೇಳಿದರೆ, ನಮಗೆ ಆಗ್ತಿರೋ ತೊಂದರೆ ಅಂತ ಏನು ಹೇಳ್ತಾ ಹೇಳಿದರೆ, ಸುಮಾರು ನಂದಿ ಗ್ರಾಮದಲ್ಲಿ ಸುಮಾರು 19 ಸರ್ವೆ ನಂಬರ್ಗಳು ನಮಗೆ ದಾಖಲೆ ಪ್ರಕಾರ ನಾನು ನೋಡಿದ ಹಾಗೆ ಸುಮಾರು 19 ಸರ್ವೆ ನಂಬರ್ಗಳು ಲೆಕ್ಕ, ಅದಕ್ಕಿಂತ ಜಾಸ್ತಿ ಇದ್ದಾವೆ ಅಂತೇಳಿ ನಮಗೆ ಗುಮಾನಿ ಇದೆ. ಬಟ್ ನಮಗೆ ದಾಖಲೆ ಪ್ರಕಾರ ಏನಿತ್ತು ಅದನ್ನು ನಾನು ಹೇಳಬಲ್ಲೆ. 19 ಸರ್ವೆ ನಂಬರ್ಗಳಲ್ಲಿ ಸುಮಾರು 50ರಿಂದ 60 ವರ್ಷಗಳ ಹಿಂದಿನಿಂದಲೂ ಕೂಡ ರೈತರುಗಳು ಹಂಗಾಮಿ, ಕಾಯಂ ಹಂಗಾಮಿ ಫಾರಂ 50, 53 ಅರ್ಜಿಗಳನ್ನ ಸಲ್ಲಿಸ್ಕೊಂಡು ಈಗಲೂ ಕೂಡ ಹಾಲಿ ಕೂಡ ಅನುಭವದಲ್ಲಿದ್ದಾರೆ. ಆದರೆ ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನು ಹೇಳ್ತಿದೆ, ಸ್ಥಳೀಯ ತರೀಕೆರೆ ಅರಣ್ಯ ಇಲಾಖೆ ಏನು ಹೇಳ್ತಿದೆ ಅಂತ ಹೇಳಿದರೆ, ಅವರು ಇದುವರೆಗೂ ಕೂಡ 1930ಯಿಂದ ಫಾರೆಸ್ಟ್ ಆ್ಯಕ್ಟ್ ಅರಣ್ಯಕ್ಕೆ ಒಳಪಟ್ಟಿದೆ ಈ ಸರ್ವೆ ನಂಬರ್ಗಳು ಅನ್ನೋದನ್ನ ವಿಷಯನೇ ಹೊರಗೆ ತೊಗೊಂಬಂದಿಲ್ಲ ಅರಣ್ಯ ಇಲಾಖೆ. ಅದೊಂದು ಮೇನ್ ರೀಸನ್. ಮತ್ತು ಸ್ಪಾಟಲ್ಲೂ ಕೂಡ ಅವರು ಸ್ಥಳದಲ್ಲಿ ಅರಣ್ಯ ಮರಗಳನ್ನು ಬೆಳೆಸ್ಕೊಂಡು ಇದುವರೆಗೂ ಬಂದಿಲ್ಲ. ರೈತರುಗಳೇ ಉಳುಮೆ ಮಾಡ್ಕೊಂಬಂದಿದ್ದಾರೆ. ಸುಮಾರು 50-60 ವರ್ಷಗಳ ಹಿಂದೆ ಉಳುಮೆ ಮಾಡುವಂಥ ಸಂದರ್ಭದಲ್ಲೂ ಕೂಡ ಸರ್ಕಾರಿ ಬೀಳು, ಸರ್ಕಾರಿ ಗೋಮಾಳ, ಹುಲ್ಲು ಬನ್ನಿ ಅಂತಲೇ ದಾಖಲಾಗಿದೆ. ಹಾಗಾಗಿ ರೈತರುಗಳು ಮುಂದಾಗಿ ಅವರು ಉಳುಮೆ ಕಾರ್ಯವನ್ನು ಮಾಡ್ಕೊಂಬಂದಿದ್ದಾರೆ ಅಷ್ಟೇ. ಆದರೆ ಇಂತಹ ಸಂದರ್ಭದಲ್ಲಿ 1930ಯಿಂದ ಫಾರೆಸ್ಟ್ ಆ್ಯಕ್ಟನ್ನು ಅರಣ್ಯ ಇಲಾಖೆ ಆಗಲೇ ಪ್ರಾರಂಭಿಕ ಹಂತದಲ್ಲಿ ಸುಮಾರು 50 ವರ್ಷಗಳ 60 ವರ್ಷಗಳ ಹಿಂದೆಯೇ ಅವರು ತಡೆದು, ಇಲ್ಲ ಇದು ನಮ್ಮ ಅರಣ್ಯ ಅಂತೇಳಿ ತಮ್ಮ ಸ್ವತ್ತಿನ ಹಕ್ಕು ಘೋಷಣೆಯನ್ನು ಬಹಿರಂಗವಾಗಿ ಮಾಡ್ಕೊಂಡಿದ್ರೆ ಇಷ್ಟೆಲ್ಲ ಸಮಸ್ಯೆ ಉದ್ಭವ ಆಗ್ತಾನೆ ಇರ್ತಾ ಇರಲಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ತಪ್ಪು ಇಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟೇ ಮೇಯ್ನಾಗಿ ಇರೋದ್ರಿಂದಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟು ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್ ಎರಡೂ ಕಡೆ ಡಾಕ್ಯುಮೆಂಟ್ಸ್ಗಳು ಒಂದೇ ಸರ್ವೆ ನಂಬರ್ಗಳಿಗೆ ಸಂಬಂಧಪಟ್ಟಂಗೆ ಎರಡೂ ಡಿಪಾರ್ಟ್ಮೆಂಟ್ ಡಾಕ್ಯುಮೆಂಟ್ಸ್ಗಳು ಇರೋದ್ರಿಂದಾಗಿ ನಾವು ಕೇಳ್ಕೊಳ್ಳೋದು ಏನಂತಂದರೆ, ಸುಮಾರು 3 ವರ್ಷಗಳ ಹಿಂದೆ, 3 ವರ್ಷ, ಕಳೆದ 3 ವರ್ಷಗಳ ಹಿಂದಿನಿಂದಲೂ ಕೂಡ ನಂದಿ ಗ್ರಾಮದಲ್ಲಿ ಜಂಟಿ ಸರ್ವೆ ಮಾಡಿ ಅರಣ್ಯ ಯಾವುದಿದೆ, ಕಂದಾಯ ಭೂಮಿ ಯಾವುದಿದೆ ಅದನ್ನು ಪೂರ್ತಿ ರಿಪೋರ್ಟ್ ಮಾಡಿ, ಜಂಟಿ ಸರ್ವೆ ಮೂಲಕ ಪೂರ್ತಿ ರಿಪೋರ್ಟ್ ಮಾಡಿ, ಅದ್ರ ಮೂಲಕ ಅರಣ್ಯ ಅಂತ ಇದ್ದರೆ ನೀವು ಅರಣ್ಯ ಭೂಮಿಯಾಗಿ ಅದು ಮುಂದುವರಿಲಿ. ಅರಣ್ಯ ಫಾರೆಸ್ಟ್ ಎಗ್ನೆಸ್ಟ್ ಆಗಿ ನಾವು ಮಾತಾಡೋಕೆ ರೆಡಿ ಇಲ್ಲ. ಆದರೆ ಈ ಎರಡು ಡಿಪಾರ್ಟ್ಮೆಂಟ್ಗಳ ಮಧ್ಯೆ ರೈತರುಗಳನ್ನ ಬೀದಿ ಪಾಲ್ ಮಾಡ್ತಾ ಇದ್ದೀರಲ್ವ, ಸೊ ಆ ಬೀದಿ ಪಾಲಾಗ್ತಿರೋ ರೈತರುಗಳಿಗೆ ನೀವು ಫಸ್ಟು ನ್ಯಾಯ ಒದಗಿಸಿ, ಅನಂತರ ನೀವು ಅರಣ್ಯ ಭೂಮಿ ರಕ್ಷಣೆ ಕಾರ್ಯಗಳನ್ನ ಅರಣ್ಯ ಭೂಮಿ ಆಗಿದ್ದರೆ ಅರಣ್ಯ ಭೂಮಿಯನ್ನು ಮುಂದುವರ್ಸ್ಕೊಂಡು ಹೋಗಿ ಅನ್ನೋದು ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ.
Suddi 18 ಸದಾ ನಿಮ್ಮೊಂದಿಗೆ.